ಎಲ್ರಿಗೂ ನಮಸ್ಕಾರ, unique technical service Kannada YouTube ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾವು ಎ ಸಿ ಹೇಗೆ ವರ್ಕ್ ಆಗುತ್ತೆ ಅದರ ಬಗ್ಗೆ ತಿಳ್ಕೊಳ್ಳಿಕ್ಕಿದ್ದೀವಿ. ಎ ಸಿ ನಾರ್ಮಲ್ ಆಗಿ ನಿಮ್ಮ ಮನೆಯಲ್ಲಿ ಸ್ಪ್ಲಿಟ್ ಎ ಸಿ ಆಗಿರ್ಬೋದು, ಆಫೀಸಲ್ಲಿ ಸ್ಪ್ಲಿಟ್ ಎ ಸಿ ನೀವು ನೋಡಿರ್ಬೋದು, ಎಲ್ಲ ಕಡೆ ನಾರ್ಮಲ್ ಆಗಿ ಮ್ಯಾಕ್ಸಿಮಮ್ ಏರಿಯಾದಲ್ಲಿ ಇರೋದೇ ಸ್ಪ್ಲಿಟ್ ಎ ಸಿ ಆಗಿದೆ. ಸೊ ಸ್ಪ್ಲಿಟ್ ಎ ಸಿ ಆಗಿರಲಿ, ಸೆಂಟ್ರಲ್ ಎ ಸಿ ಆಗಿರಲಿ, ಕ್ಯಾಸೆಟ್ ಎ ಸಿ, ಯಾವುದೇ ಎ ಸಿ ಆಗಿರಲಿ, ವರ್ಕ್ ಆಗೋದು ಒಂದು ಸಿಂಪಲ್ ಬೇಸಿಕ್ ಮೇಲೆ. ಸೊ ನೀವು ನೋಡ್ತಾ ಇರೋದು ಇವಾಗ ಇಂಡೋರ್, ಇಂಡೋರ್ ಅಂದ್ರೆ evaporator ನಾರ್ಮಲ್ ಹೇಳ್ತೇವೆ. ಸೊ ಇದ್ರ ಇದರಲ್ಲಿ ಏನಿರುತ್ತೆ ಅಂದ್ರೆ ಬ್ಲೋವರ್ ಇರುತ್ತೆ, ಅದಾದ ನಂತರ ಮತ್ತೆ ಇದರಲ್ಲಿ ಕಾಯಿಲ್ ಇರುತ್ತೆ, ಅದಕ್ಕೆ ಫಿಲ್ಟರ್ ಇರುತ್ತೆ, ಏರ್ ಅದ್ರಲ್ಲಿ ಕ್ಲೀನ್ ಆಗ್ಬೇಕಂತ. ಇದು ಹೇಗೆ ವರ್ಕ್ ಆಗುತ್ತೆ ಅಂದ್ರೆ ಯಾವುದೇ ರೂಮ್ ಆಗಿರ್ಬೋದು, ರೂಮ್ ಅಲ್ಲಿರುವ ಗಾಳಿ ಗಾಳಿಯನ್ನು ಇದು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇದರ ಮೂಲಕ ಎಳ್ಕೊಳ್ಳೋದು. ಎಳ್ಕೊಳ್ಳೋದು ಹೇಗಂದ್ರೆ ಇದ್ರ ಕೆಳಗಡೆ ನೀವು ಮಾಡೋದು ಬ್ಲೋವರ್, ಬ್ಲೋವರ್ ಅಂತ ಇರುತ್ತೆ. ಬ್ಲೋವರ್ ಏನಾಗುತ್ತೆ, ಮೋಟರ್ ಆನ್ ಆದಾಗೆ ಬ್ಲೋವರ್ ತಿರುಗ್ತದೆ. ತಿರುಗ್ತಾ ಇರುವಾಗ ಈ ಮೇಲ್ಗಡೆ ಪಾರ್ಟ್ ನೋಡಿರ್ಬೋದು, ಇಲ್ಲಿ ಏನಾಗುತ್ತೆ ಅಂದ್ರೆ ಗಾಳಿ ಇದರ ಇದರ ಮೂಲಕ ಒಳಗೆ ಹೋಗಿ ಇಲ್ಲಿಂದ ಹೊರಗೆ ಬರುತ್ತೆ, ಈ ಏರಿಯಾದಿಂದ ಹೊರಗೆ ಬರುತ್ತೆ. ಸೊ ಮೇಲೆ ಏನಾಗುತ್ತೆ ನೋಡಿ, ಇಲ್ಲಿ ಫಿಲ್ಟರ್ ಇದೆ. ಸೊ ಗಾಳಿ ಏನೋ ಇದು ಫಿಲ್ಟರ್ ಥ್ರೂ ಹೋಗುವಾಗ ರೂಮಲ್ಲಿ ಏನೋ ಡಸ್ಟ್ ಇದ್ರೆ ಅದೇನಾಗುತ್ತೆ, ಈ ಫಿಲ್ಟರ್ ಮೂಲಕ ಇಲ್ಲಿ ಇಲ್ಲೇ ನಿಲ್ತದೆ, ಅದು ಒಳಗೆ ಹೋಗಲ್ಲ. ಒಳಗೋದ್ರೆ ಏನಾಗುತ್ತೆ, ನಮ್ ಕಾಯಿಲು ಬ್ಲಾಕ್ ಆಗುತ್ತೆ, ಮತ್ತೆ ಬೇರೆ ಬೇರೆ ಆದ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಸೊ ಫಿಲ್ಟರ್ ಅಲ್ಲಿ ಎಲ್ಲಾ ಡಸ್ಟ್ ಇದರಲ್ಲೇ ಉಳಿದಿರುತ್ತೆ. ಸೊ ಇದನ್ನ ನಾವು ಕ್ಲೀನ್ ಮಾಡ್ತಾ ಇರ್ಬೇಕು. ಡಿಪೆಂಡ್ ಆನ್ ಏರಿಯಾ, ಯಾವ ಏರಿಯಾದ ಮೇಲೆ ಇದೆ, ಜಾಸ್ತಿ ಡರ್ಟಿ ಆಗೋ ಏರಿಯಾ ಇದೆ, ನೀವು ಬೇಗ ಬೇಗ ಇದನ್ನ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇದು ಇಂಪಾರ್ಟೆಂಟ್, ಫಿಲ್ಟರ್ ಕ್ಲೀನ್ ಮಾಡ್ತಾ ಇರೋದು. ಸೊ ಗಾಳಿ ಇದರ ಮೂಲಕ ಹೋದಾಗ ಏನಾಗುತ್ತೆ, ಇಲ್ಲಿ ಕಾಯಿಲ್ ಇದೆ, ಇದ್ರೊಳಗೆ ನೀವು ಕಾಯಿಲ್ ನೋಡ್ಬೋದು. ಕಾಯಿಲಿಗೆ ಹೇಳ್ತಾ ಇರೋದು evaporator. ಯೋ evaporator ಏನಾಗತ್ತೆ ಅಂತ ಹೇಳಿದ್ರೆ, ಇದರ ಮೂಲಕ ನಮ್ಮ ಲಿಕ್ವಿಡ್ ಗ್ಯಾಸ್ ಫ್ಲೋ ಆಗ್ತಾ ಇರುವಾಗ ಏನಾಗತ್ತೆ ಅಂತ ಹೇಳಿದ್ರೆ, ಇದು ತುಂಬಾ ಹೀಟ್ ಅಬ್ಸರ್ವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹೀಟ್ ಅಬ್ಸರ್ವ್ ಯಾಕೆ ಮಾಡುತ್ತೆ ಅಂತ ಹೇಳಿದ್ರೆ, ಇದು ಲಿಕ್ವಿಡ್ ಸ್ಟೇಟ್ ಇಂದ ವೇಪರ್ ಸ್ಟೇಟಿಗೆ ಕನ್ವರ್ಟ್ ಆಗುವಾಗ ಇದು ಹೀಟ್ ಅಬ್ಸರ್ವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಎಕ್ಸ್ಪೆನ್ಷನ್ ವಾಲಿನ ನಂತರ ಬರುತ್ತೆ ಇಲ್ಲಿ evaporator. ಸೊ ಇಲ್ಲಿ ಹೀಟ್ ಅಬ್ಸರ್ವ್ ಮಾಡುವಾಗ ಏನಾಗುತ್ತೆ, ನಮ್ಮ ಇಲ್ಲಿಂದ ಇದರ ಥ್ರೂ ಹೋಗುವ ಗಾಳಿ ಏನಾಗುತ್ತೆ, ಗಾಳಿಯಲ್ಲಿರುವ ಹೀಟ್ ಅನ್ನ ಈ ಕಾಯಿಲ್ ಅಬ್ಸರ್ವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಬ್ಸರ್ವ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಗಾಳಿಯಲ್ಲಿರುವ ಹೀಟ್ ಸ್ವಲ್ಪ ಇದು ಅಬ್ಸರ್ವ್ ಮಾಡುತ್ತೆ. ಸೊ ಅಬ್ಸರ್ವ್ ಮಾಡಿ ಮತ್ತೆ ಇಲ್ಲಿಂದ ಹೊರಗೆ ಬರುತ್ತೆ. ಸೊ ಹೊರಗೆ ಬಂದಾಗ ಏನಾಗುತ್ತೆ ಅಂದ್ರೆ ಅದು ರೂಮಿಗೆ ಮತ್ತೆ ಬರುತ್ತೆ. ರೂಮಿಂದ ಮತ್ತೆ ಇದು ಬ್ಲೋವರ್ ತಿರುಗ್ತಾ ಇರುವಾಗ ಮತ್ತೆ ಮೇಲ್ಗಡೆ ಗಾಳಿ ಎಳಿತಾ ಇರ್ತದೆ, ಇಲ್ಲಿ ಹೊರಗಿಂದ ಈ ಕಡೆಯಿಂದ ಹೊರಗೆ ಬರುತ್ತೆ. ಇದು ಸರ್ಕ್ಯುಲೇಟ್ ಆಗ್ತಾ ಇರುತ್ತೆ. ಸರ್ಕ್ಯುಲೇಟ್ ಆಗ್ತಾ ಇರುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮ ರೂಮ್ ಟೆಂಪರೇಚರ್ ನಿಧಾನ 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 ಕಮ್ಮಿ ಕಮ್ಮಿ ಆಗ್ತಾ ಬರುತ್ತೆ. ಯಾಕಂದ್ರೆ ರೂಮ್ ಟೆಂಪರೇಚರ್ ಒಂದ್ ವೇಳೆ ಮೂವತ್ತಿದ್ರೆ ಇಲ್ಲಿಂದ ಹೀಟ್ ಅಬ್ಸರ್ವ್ ಆಗಿ ಹೊರಗೆ ಬರುವಾಗ ನಾರ್ಮಲ್ ಏನಾಗುತ್ತೆ ಅಂತ ಹೇಳಿ ಡೆಲ್ಟಾ ಟಿ ಅಂತ ಹೇಳ್ತಾರೆ. ಸೊ ಕೂಲಿಂಗ್ ಒಂದು ಹತ್ತು ಡಿಗ್ರಿ ಆದ್ರೂ ಆಗ್ಬೇಕು. ನಾರ್ಮಲ್ ಆಗಿ ಎ ಸಿ ಎಫಿಷಿಯಂಟ್ ವರ್ಕ್ ಆಗ್ತಾ ಇದ್ರೆ ಒಂದು ಮೂವತ್ತು ಡಿಗ್ರಿ ಇಲ್ಲಿ ಬಂದ್ರೆ ಕರೆಕ್ಟ್ ಆಗಿ ಒಂದು ಇಪ್ಪತ್ತು ಡಿಗ್ರಿ ಔಟ್ ಆಗ್ಬೇಕು, ಡಿಪೆಂಡ್ ಆನ್ ಏರಿಯಾ.
ಡೆಲ್ಟಾ ಟಿ ನಾರ್ಮಲಿ ಒಳ್ಳೆ ಪರ್ಫೆಕ್ಟ್ ಆಗಿ ಎ ಸಿ ಒಂದು ಹತ್ತು ಡಿಗ್ರಿ ಡಿಫ್ರೆನ್ಸ್ ಕೊಟ್ಟೆ ಕೊಡುತ್ತೆ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಆವಾಗ ಈ ಹತ್ ಇಲ್ಲಿಂದ ಮೂವತ್ತು ಡಿಗ್ರಿಯಿಂದ ಬಂದ ಗಾಳಿ ಇಲ್ಲಿಂದ ಇಪ್ಪತ್ತು ಡಿಗ್ರಿ ಆಗುವಾಗ ಈ ಇಪ್ಪತ್ತು ಡಿಗ್ರಿ ಏನಾಗುತ್ತೆ, ಮತ್ತೆ ರೂಮಿಗೆ ಆಡ್ ಆಗುತ್ತೆ. ಆಡ್ ರೂಮಲ್ಲಿ ಆಲ್ರೆಡಿ ಮೂವತ್ತು ಡಿಗ್ರಿ ಇದೆ. ಸೊ ಒಂದು ಸ್ವಲ್ಪ ಮಿಕ್ಸ್ ಆಗುತ್ತೆ, ಸ್ವಲ್ಪ ರೂಮ್ ಟೆಂಪರೇಚರ್ ಕಮ್ಮಿ ಆಗುತ್ತೆ, ಮೂವತ್ತರಿಂದ ಇಪ್ಪತ್ತೊಂಬತ್ತು ಆಗ್ಬೋದು. ಮತ್ತೆ ಮತ್ತೆ ಗಾಳಿ ಮೇಲೆ ಬರುತ್ತೆ. ಹೀಗೆ ತಿರುಗ್ತಾ ಇರುವಾಗ ಏನಾಗುತ್ತೆ, ರೂಮ್ ಟೆಂಪರೇಚರ್ ನಿಧಾನ ಕಮ್ಮಿ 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 ಆಗಿ ನಿಮ್ಗೆ ನೀವು ಎಷ್ಟು ಸೆಟ್ಟಿಂಗ್ ಮಾಡಿ ಟ್ವೆಂಟಿ ಟೂ ಆಗಿರ್ಲಿ, ಟ್ವೆಂಟಿ ಫೈವ್ ಆಗಿರ್ಲಿ, ಆ ರೂಮ್ ಟೆಂಪರೇಚರ್ ಬಂದಾಗ ಇದು ಕಟ್ ಆಫ್ ಆಗುತ್ತೆ. ಸೊ ಕಟ್ ಆಫ್ ಹೇಗಾಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಸೆನ್ಸರ್ ಇರುತ್ತೆ, ಎಲ್ಲ ಎ ಸಿಯಲ್ಲಿ ಸೆನ್ಸರ್ ಯೂಸ್ ಮಾಡಿರ್ತಾರೆ. ಈ ಸೆನ್ಸರ್ ಏನಾಗುತ್ತೆ ಅಂತ ಹೇಳಿದ್ರೆ ಟೆಂಪರೇಚರ್ನ ಅಬ್ಸರ್ವ್ ಮಾಡುತ್ತೆ, ಎಷ್ಟು ಟೆಂಪರೇಚರ್ ಗಾಳಿ ಎಳೀತಾ ಇದೆ ಅಂತ. ಸೊ ಅದರ ಆಧಾರದ ಮೇಲೆ ಇದು ಕಟ್ ಆಫ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕೆಲವು ಎ ಸಿಯಲ್ಲಿ ನೀವು ಈ ತರ ಮೇಲ್ಗಡೆ ಸೆನ್ಸರ್ ನೋಡುವ, ಕೆಲವು ಡಿಜಿಟಲ್ ಐಸ್ ಇದೆ, ಈ ತರ ನೇಮ್ ಪ್ಲೇ, ಈ ತರ ಬೋರ್ಡ್ ಬರುತ್ತೆ, ಬೋರ್ಡ್ ಅಲ್ಲಿ ಇರುತ್ತೆ, ಕೆಲವು ಮೇಲ್ಗಡೆ ಡಿಸ್ಪ್ಲೇ ಇರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಬಟ್ ಕಾನ್ಸೆಪ್ಟ್ ಇಷ್ಟೇ, ರೂಮ್ ಅಲ್ಲಿರೋ ಗಾಳಿ ರಿಟರ್ನ್ ಬರುವಾಗ ಇಲ್ಲಿ ಸೆನ್ಸರ್ ಸೆನ್ಸ್ ಮಾಡುತ್ತೆ, ನಾವಿಟ್ಟಿರೋ ಟೆಂಪರೇಚರ್ ಅಲ್ಲಿ ಬಂದ್ರೆ ಅದು ಎ ಸಿಯನ್ನ ಕಟ್ ಆಫ್ ಮಾಡುತ್ತೆ. ಸೊ ಇದು ಆಪರೇಷನ್. ಸೊ ಪ್ರಾಬ್ಲಮ್ಸ್ ಏನ್ ಬರುತ್ತೆ ಅಂತ ಹೇಳಿದ್ರೆ, ಕೆಲವರು ಫಿಲ್ಟರ್ ವಾಶ್ ಮಾಡಲ್ಲ. ಫಿಲ್ಟರ್ ವಾಶ್ ಮಾಡದೇ ಇರೋ ಆಗುತ್ತೆ ಹೇಳಿದ್ರೆ ಇಲ್ಲಿಂದ ನಿಮ್ ಗಾಳಿ ಬರೋದು ಕಮ್ಮಿ ಆಗುತ್ತೆ, ಒಂದ್ ಏನೋ ಒಂದು ಬ್ಲಾಕಿಂಗ್ ಆದ ತರದ ಒಂದು ಸೌಂಡ್ ಬರ್ತಾ ಇರುತ್ತೆ ಎ ಸಿಗೆ. ಸೊ ಆವಾಗ ನಿಮ್ಗೆ ಕೂಲಿಂಗ್ ಸಹ ಕಮ್ಮಿ ಆಗುತ್ತೆ. ಇಲ್ಲಿ ಕಾಯಿಲ್ ಗಾಳಿ ಸರಿಯಾಗಿ ಪಾಸ್ ಆಗಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಕಾಯಿಲಿಗೆ ಐಸ್ ಆಗುತ್ತೆ, ನಿಮ್ಮ ರೆಫ್ರಿಜರೆಂಟ್ ಫ್ಲೋ ಅಲ್ಲಿ ಡಿಸ್ಟರ್ಬ್ ಆಗುತ್ತೆ. ಸೊ ಎಲ್ಲಾ ಕಾರಣದಿಂದ ಈ ಫಿಲ್ಟರ್ ವಾಶ್ ಮಾಡ್ಲೇಬೇಕು. ವಾಶ್ ಮಾಡಿಲ್ಲ ಮೇಜರ್ ಆಗಿ ಪ್ರಾಬ್ಲಮ್ ಬರುತ್ತೆ. ಫಿಲ್ಟರ್ ವಾಶ್ ಮಾಡು ನಂತರ ಆರ್ ತಿಂಗಳು ಓಡಿದೆ, ವರ್ಷಾನುಗಟ್ಲೆ ಓಡಿದೆ, ಮೇಜರ್ ಸರ್ವಿಸ್ ಮಾಡ್ಲಿ ಬೇಕಾಗುತ್ತೆ. ಇಲ್ಲಿ ಹಿಂದ್ಗಡೆ ನೋಡಬಹುದು ಬ್ಲೋವರ್ ಹೇಗೆ ಬ್ಲಾಕ್ ಆಗಿದೆ. ಈ ತರ ಬ್ಲಾಕ್ ಇದ್ರೆ ಸಹ ನಿಮ್ಗೆ ರೂಮಿನ ಕೂಲಿಂಗ್ ಎಫಿಷಿಯನ್ಸಿ ಡೌನ್ ಆಗುತ್ತೆ, ಮತ್ತೆ ಎನರ್ಜಿ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೆ. ಎಲೆಕ್ಟ್ರಿಸಿಟಿ ಜಾಸ್ತಿ ಕನ್ಸಂಪ್ಷನ್ ಮಾಡುತ್ತೆ, ಅದರ ಎಫಿಷಿಯನ್ಸಿ ಪ್ರಕಾರ ಅದು ನಿಮ್ಗೆ ಕೂಲಿಂಗ್ ಕೊಡಲ್ಲ. ಸೊ ಇದೆಲ್ಲ ಇಂಪಾರ್ಟೆಂಟ್ ಆಗಿರೋದು evaporator ಅಲ್ಲಿ. Blower cleaning important, filter cleaning important. ತುಂಬಾ ಟೈಮ್ ಓಡಿದ್ರೆ ನಿಮ್ಮ ಕಾಯಿಲ್ ಕ್ಲೀನಿಂಗ್ ಸಹ ಇಂಪಾರ್ಟೆಂಟ್ ಆಗಿದೆ. ಇದು ಮೂರ್ನಾಲ್ಕು evaporator ಬಗ್ಗೆ ಇಂಪಾರ್ಟೆಂಟ್ ಆಗಿರುವಂತದ್ದು. ಮತ್ತೆ ರೂಮ್ ರೂಮ್ ಯಾವುದೇ ರೂಮ್ ಆಗಿರ್ಲಿ ಎ ಸಿ ಕೂಲಿಂಗ್ ಮಾಡ್ಬೇಕಂತ ಹೇಳಿದ್ರೆ ರೂಮ್ ಕ್ಲೋಸ್ ಆಗಿರ್ಬೇಕು. ಕರೆಕ್ಟ್ ಆಗಿ ರೂಮ್ ಕ್ಲೋಸ್ ಆಗಿರ್ಬೇಕು, ಎಲ್ಲಾ ಕಡೆಯಿಂದ ಕ್ಲೋಸ್ ಆಗಿರ್ಬೇಕು. ಇಲ್ಲ ರೂಮ್ ಅಲ್ಲಿ ವಿಂಡೋ ಇದೆಯಾ, ಇನ್ನೇನಾದ್ರೂ ಗಾಳಿ ಬರ್ಲಿಕ್ಕೆ ಚಾನ್ಸಸ್ ಇದೆಯಾ, ಡೋರ್ ಅಲ್ಲಿ ಗ್ಯಾಪ್ ಇದೆಯಾ, ಆ ತರ ಏನಾಗತ್ತೆ ಅಂತ ಹೇಳಿದ್ರೆ ನಿಮ್ಮ ಎ ಸಿ ಇಲ್ಲಿಂದ ತಗೊಳ್ಳೋ ಹೀಟ್ ಹೀಟ್ ಅನ್ನ ಅಬ್ಸರ್ವ್ ಮಾಡಿ ಇಲ್ಲಿಂದ ಹೊರಗೆ ಬರುತ್ತೆ. ಮತ್ತೆ ಏನಾಗುತ್ತೆ, ಮತ್ತೆ ಮತ್ತೆ ಇದಕ್ಕೆ ಹೀಟೇ ಬರ್ತಾ ಇದ್ರೆ ರೂಮ್ ಟೆಂಪರೇಚರ್ ಕಮ್ಮಿ ಮಾಡ್ಲಿಕ್ಕೆ ಆಗಲ್ಲ. ಸೊ ರೂಮ್ ಕ್ಲೋಸ್ ಇರ್ಬೇಕು. ರೂಮ್ ಓಪನ್ ಇದ್ರೆ ಏನಾಗುತ್ತೆ, ಹೊರಗಡೆಯಿಂದ ಹೀಟ್ ಬರ್ತಾ ಇರುತ್ತೆ, ಇದು ಕೂಲಿಂಗ್ ಮಾಡುತ್ತೆ, ಮತ್ತೆ ಇಲ್ಲಿಂದ ಹೊರಗೆ ಬರುವಾಗ ಮತ್ತೆ ರೂಮ್ ಅಲ್ಲಿ ಹೀಟ್ ಎಕ್ಸ್ಟ್ರಾ ಇರುತ್ತೆ. ಸೊ ಇದು ಎ ಸಿ ವರ್ಕ್ ಆಗುತ್ತೆ ಇರೋದು, ಎ ಸಿ ವರ್ಕ್ ಆಗಲ್ಲ ಅಂತ ಹೇಳಿಕಾಗ ಎ ಸಿ ವರ್ಕ್ ಆಗ್ತಾ ಇರುತ್ತೆ, ಬಟ್ ರೂಮ್ ಟೆಂಪರೇಚರ್ ಕಮ್ಮಿ ಮಾಡ್ಲಿ ಎ ಸಿ ಇಂದ ಆಗಲ್ಲ, ಯಾಕಂದ್ರೆ ಹೊರಗಡೆಯಿಂದ ಪುನಃ ಮತ್ತೆ ಮತ್ತೆ ಇದಕ್ಕೆ ಹೀಟ್ ಬರ್ತಾ ಇರುವಾಗ. ಸೊ ಆ ತರ ಆಗ್ಬಾರ್ದು ಅಂತ ಹೇಳಿದ್ರೆ ನಿಮ್ಮ ರೂಮ್ ಕ್ಲೋಸ್ ಆಗಿರ್ಬೇಕು, ಡೋರ್ ಪ್ರಾಪರ್ಲಿ ಕ್ಲೋಸ್ ಆಗಿರ್ಬೇಕು. ಮತ್ತೆ ನೀವು ಹಾಕಿರುವ ರೂಮ್ ಎಷ್ಟು ರೂಮ್ ನ ಸೈಜಿಗೆ ಹಾಕಿರುವ ಎ ಸಿ ಸಹ ಅದೇ ಸೈಜ್ ಎ ಸಿ ಆಗಿರ್ಬೇಕು. ದೊಡ್ಡ ರೂಮಿಗೆ ಚಿಕ್ಕ ಎ ಸಿ ಹಾಕಿದ್ರೆ ಸಹ ಇದು ಕೂಲಿಂಗ್ ಮಾಡ್ಲಿಕ್ಕೆ ಆಗಲ್ಲ. ಸೊ ಇದೆಲ್ಲ ಇಂಪಾರ್ಟೆಂಟ್. ಎ ಸಿ ನೀವು ಒಂದು ರೂಮಿಗೆ ಇನ್ಸ್ಟಾಲ್ ಮಾಡುವಾಗಲೂ ಸಹ ನೋಡ್ಕೊಳ್ಬೇಕು, ರೂಮಲ್ಲಿ ಎಷ್ಟು ಹೀಟ್ ಸೋರ್ಸ್ ಇದೆ, ಎಲ್ಲೆಲ್ಲಿಂದ ಬಿಸಿ ಬರುತ್ತೆ, ಡೋರ್ ಗ್ಯಾಪ್ಸ್ ಇರ್ಬೋದು, ವಿಂಡೋ ಆಗಿರ್ಬೋದು, ವಾಲ್ ಆಗಿರ್ಬೋದು, lights ಆಗಿರ್ಬೋದು, ಎಲ್ಲ ಮೆಷರ್ ಮಾಡಿ ನಾವು ಒಂದು ಎ ಸಿನ ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ನೀವು ಎ ಸಿಯಲ್ಲಿ ನೀರು ಬೀಳುತ್ತೆ ಅಂತ ಅದೊಂದು ಕೇಳಿರ್ಬೋದು. ನಾರ್ಮಲ್ ಪ್ರಾಬ್ಲಮ್ ಅಲ್ಲಿ ಎ ಸಿಯಲ್ಲಿ ಇಲ್ಲಿಂದ ಸೈಡಿಂದ ನೀರು ಬೀಳೋದಾಗಿರ್ಬೋದು, ಮಧ್ಯದಿಂದ ನೀರು ಬೀಳೋದಾಗಿರ್ಬೋದು, ಎಲ್ಲ ಎ ಸಿಯಲ್ಲಿ ವಾಟರ್ ಲೀಕ್ ಆಗಿದೆ. ಮೇನ್ ಆಗಿ ನಾವು ತಿಳ್ಕೊಳ್ಬೇಕಾಗಿರೋದು ಏನಂದ್ರೆ, technician ಆಗಿ ನಾವು ತಿಳ್ಕೊಳ್ಬೇಕಾಗಿರೋದಂದ್ರೆ ಎ ಸಿಯಲ್ಲಿ ನೀರು ಬರುತ್ತೆ ಇಲ್ಲಿಂದ, ಅದು ಮೇನ್ important. ಎ ಸಿಯಲ್ಲಿ ನೀರು ಹೇಗ್ ಬರ್ತಾ ಇದೆ? ಎ ಸಿ ನೀವು evaporator ಅಲ್ಲಿ ಕೇಳಿರ್ಬೋದು, ಲಿಕ್ವಿಡ್ ಇಂದ ವೇಪರ್ ಸ್ಟೇಟಿಗೆ ಕನ್ವರ್ಟ್ ಆಗುತ್ತೆ. ಆ ಟೈಮಲ್ಲಿ ಅದನ್ನು ಹೀಟ್ ಅನ್ನು ಅಬ್ಸರ್ವ್ ಮಾಡುತ್ತೆ. ಇಲ್ಲಿ ಬರುವ ಗಾಳಿ ಗಾಳಿಯಲ್ಲಿರುವ ಹೀಟ್ ಅನ್ನು ಅಬ್ಸರ್ವ್ ಮಾಡುತ್ತೆ. ಸೊ ಹೀಟ್ ಅಬ್ಸರ್ವ್ ಮಾಡಿದ್ರೆ ಕಾಯಿಲ್ ಅಲ್ಲಿರುವ ಲಿಕ್ವಿಡ್ ರೆಫ್ರಿಜರೆಂಟ್ ವೇಪರ್ಗೆ ಕನ್ವರ್ಟ್ ಆಗತ್ತೆ, ಅದು ಸತ್ಯ, ಯಾಕಂದ್ರೆ ಅದು ಒಳಗಡೆ ಆಗೋ ಕೆಲಸ. ಬಟ್ ಈ ನೀರ್ ಎಲ್ಲಿಂದ ಬರುತ್ತೆ? ನೀರ್ ಎಲ್ಲಿಂದ ಬರುತ್ತೆ ಅಂತ ಹೇಳಿದ್ರೆ, ನಮ್ ಗಾಳಿಯಲ್ಲಿ ಹೀಟು ಇರುತ್ತೆ, ಮಾಯ್ಶ್ಚರ್ ಇರುತ್ತೆ, ತುಂಬಾ ಡಸ್ಟ್ ಇರುತ್ತೆ, ಬೇರೆ ಬೇರೆ ತುಂಬಾ ಗಾಳಿಯಲ್ಲಿ ತುಂಬಾ ಎಲ್ಲ ಅಂಶಗಳಿರುತ್ತೆ. ಸೊ ಆ ಮಾಯ್ಶ್ಚರ್ ಏನಾಗುತ್ತೆ, ಹೀಗೆ ಇಲ್ಲಿ ಹೀಟ್ ಹೀಟ್ ಅನ್ನು ಅಬ್ಸರ್ವ್ ಮಾಡಿದಾಗ ಆ ಮಾಯ್ಶ್ಚರ್ ನೀರಾಗಿ ಕನ್ವರ್ಟ್ ಆಗತ್ತೆ. ಸೊ ಮಾಯ್ಶ್ಚರು ಮಾಯ್ಶ್ಚರ್ ಅಂದ್ರೆ ಗಾಳಿಯಲ್ಲಿರುವ, ನಾವು ಎ ಸಿ ಏನ್ ಮಾಡುತ್ತೆ, ಗಾಳಿಯಲ್ಲಿರುವ ಹೀಟ್ ಅನ್ನ ರಿಮೂವ್ ಮಾಡುತ್ತೆ. ಹೀಟ್ ಅನ್ನ ರಿಮೂವ್ ಮಾಡಿದಾಗ ಗಾಳಿಯಲ್ಲಿರುವ ಮಾಯ್ಶ್ಚರ್ ಅದೇ ನೀರಾಗಿ ಇಲ್ಲಿ ಬರುತ್ತೆ. ಸೊ ನೀರು ಬರುವುದು ಗಾಳಿಯಿಂದ, ಎ ಸಿಯಿಂದ ನೀರು ಬರುವುದಲ್ಲ. ನಿಮ್ಮ ರೂಮಲ್ಲಿರುವ ಗಾಳಿಯಲ್ಲಿರುವ ಮಾಯ್ಶ್ಚರು ಎ ಸಿಯ ಕೂಲಿಂಗ್ ಕಾಯಿಲ್ ನ ಥ್ರೂ ಪಾಸ್ ಆದಾಗ ಆ ನೀರು ಇದಕ್ಕೆ ನಮ್ಮ ಡ್ರೈನ್ ಟ್ರೇಗೆ ಫುಲ್ ಆಗುತ್ತೆ. ಕೆಲವು ಟೈಮ್ ಇಲ್ಲಿ ಡ್ರೈನ್ ಬ್ಲಾಕ್ ಆಗಿರುತ್ತೆ, ಕೆಲವು ಸಲ ನಿಮ್ಮ ಕಾಯಿಲ್ ಬ್ಲಾಕ್ ಆಗಿರುತ್ತೆ, ಕೆಲವು ಟೈಮ್ ಫಿಲ್ಟರ್ ಬ್ಲಾಕ್ ಆಗಿರುತ್ತೆ. ತುಂಬಾ ತುಂಬಾ ಕಾರಣಗಳಿಂದ ಎ ಸಿಯಲ್ಲಿ ವಾಟರ್ ಲೀಕ್ ಬರುತ್ತೆ. ಬಟ್ ಎ ಸಿಯಲ್ಲಿ ನೀರು ಬರುವುದು ಎ ಸಿಯಿಂದ ನೀರು ಬರುವುದಲ್ಲ, ನಮ್ಮ ರೂಮಲ್ಲಿರುವ ಗಾಳಿಯಲ್ಲಿರೋ ಮಾಯ್ಶ್ಚರ್ ಇಂದ ನೀರು ಬರೋದು. ಸೊ ಎ ಸಿ ನೀರನ್ನು ಪ್ರೊಡ್ಯೂಸ್ ಮಾಡಲ್ಲ, ನಮ್ಮ ರೂಮಲ್ಲಿರುವ ಗಾಳಿಯಲ್ಲಿಯೇ ಮಾಯ್ಶ್ಚರ್ ಇದೆ, ಆ ಮಾಯ್ಶ್ಚರು ಇಲ್ಲಿ ಬರುತ್ತೆ. ಸೊ ಅದರಿಂದ ಎ ಸಿಯಲ್ಲಿ ನೀರ್ ಬರುತ್ತೆ. ಇನ್ನೊಂದು ಯಾವುದೇ ಎ ಸಿ ಆಗಿರ್ಬೋದು, ಆ ರೂಮಲ್ಲಿ ಗಾಳಿ ಅಲ್ಲೇ ನಿಂತಿರ್ಬೇಕು. ಹೇಗೆ ರೂಮು ಕ್ಲೋಸ್ ಆಗಿದೆಯೋ ಅದೇ ತರ ಗಾಳಿ ರೂಮಲ್ಲಿರುವ ಗಾಳಿ ಅಲ್ಲೇ ನಿಂತಿರ್ಬೇಕು. ನಿಲ್ಲುವುದಂತ ಹೇಳಿದ್ರೆ ಹೇಗೆ, ನಾರ್ಮಲ್ ಏನಾಗತ್ತೆ ಅಂತ ಹೇಳಿದ್ರೆ, ನೀವು ಕೆಳಗಡೆ ನಾರ್ಮಲ್ ಏನಾಗತ್ತೆ ಅಂತ ಹೇಳಿದ್ರೆ, ಕೆಲವು ರೂಮಲ್ಲಿ ಏನಾಗುತ್ತೆ, ನಿಮ್ ಎಕ್ಸಾಸ್ಟ್ ಯೂಸ್ ಮಾಡಿರ್ತೀರ, ಬಾತ್ರೂಮ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಅಲ್ಲಿ ಏನಾಗುತ್ತೆ, ಎಕ್ಸಾಸ್ಟ್ ಓಡ್ತಾ ಇರುವಾಗ ಅದು ಗಾಳಿಯನ್ನ ಎಳೆದುಕೊಂಡು ಹೊರಗಾಗತ್ತೆ. ಸೊ ರೂಮಲ್ಲಿ ಏನಾಗತ್ತೆ, ಗಾಳಿ ಕಮ್ಮಿ ಆಗತ್ತೆ. ಗಾಳಿ ಕಮ್ಮಿ ಆಗ ನಮ್ಗೆ ಗೊತ್ತಾಗಲ್ಲ, ನಮ್ಗೆ ಉಸಿರಾಟಕ್ಕೆ ಏನ್ ಪ್ರಾಬ್ಲಮ್ ಇರಲ್ಲ, ಬಟ್ ಗಾಳಿ ಕಮ್ಮಿ ಆಗುತ್ತೆ ಅಂತ ಹೇಳಿದ್ರೆ ಒಂದು ಗಾಳಿ, ಒಂದು ರೂಮಲ್ಲಿ ಪ್ರೆಷರ್ ಅಂತ ಇರುತ್ತೆ, ಗಾಳಿಗೆ ಒಂದು ಪ್ರೆಷರ್ ಇರುತ್ತೆ. ಆ ಪ್ರೆಷರ್ ಕಮ್ಮಿ ಆದಾಗ ಅದು ಬೇರೆ ಕಡೆಯಿಂದ ಗಾಳಿಯನ್ನ ಎಳ್ಕೊಳ್ಳಿಕ್ ಸ್ಟಾರ್ಟ್ ಮಾಡುತ್ತೆ. ಸೊ ನಿಮ್ಮ ಯೋ ಎಲ್ಲಿ ನೀವು ಎ ಸಿ ಹಾಕಿರೋ ಅಲ್ಲಿ ಏನಾದ್ರು ಎಕ್ಸಾಸ್ಟ್ ಇದೆಯಾ, ಅಥವಾ ನೀವು ನಿಮ್ಮ ರೂಮಿನ ಡೋರ್ ತೆಗೆದ ಹೊರಗಡೆಯಿಂದ ಗಾಳಿ ಒಳಗೆ ಬರ್ತಾ ಇದೆಯಾ ನೋಡ್ಕೊಳ್ಳಿ. ಬಂದ ನಾರ್ಮಲ್ ಆಗಿ ಹೊರಗಡೆ ಇರುವ ಪ್ರೆಷರ್ ಒಳಗಡೆ ಇರುವ ಪ್ರೆಷರ್ ಈಕ್ವಲ್ ಆಗಿದ್ರೆ ಸೊ ಗಾಳಿ ಹೊರಗಡೆಯಿಂದ ಒಳಗಡೆ ಓಡಿ ಬರಲ್ಲ. ಓಡಿ ಬಂದಾಗ ಏನಾಗುತ್ತೆ, ಹೀಟ್ ಎಳ್ಕೊಂಡೇ ಇರುತ್ತೆ. ಸೊ ನಮ್ಮ ರೂಮ್ ಕೂಲಿಂಗ್ ಆಗಲ್ಲ. ನೀವು ಹಾಕಿರೋ ರೂಮ್ ಆಗಿರ್ಬೋದು, ಹಾಲ್ ಆಗಿರ್ಬೋದು, ಕಿಚನ್ ಆಗಿರ್ಬೋದು, ಡಿಫ್ರೆಂಟ್ ಡಿಫ್ರೆಂಟ್ ಆಫೀಸಲ್ಲಿ ಆಗಿರ್ಬೋದು, ಏರ್ ಬ್ಯಾಲೆನ್ಸಿಂಗ್ ಅಂತ ಒಂದು ಇರುತ್ತೆ, ಅದು important. Air balancing ಅಂತ ಹೇಳಿದ್ರೆ ನಿಮ್ಮ ರೂಮಲ್ಲಿರೋ ಗಾಳಿ ರೂಮಲ್ಲೇ ಇರ್ಬೇಕಷ್ಟೇ. ಏರ್ ಬ್ಯಾಲೆನ್ಸಿಂಗ್ ಅಂದ್ರೆ ಏನಿಂದ ಏನಿಲ್ಲ, ಪ್ರೆಷರ್ ಮೇಂಟೈನ್ ಆಗಿರ್ಬೇಕು. ಒಂದ್ ವೇಳೆ ಗಾಳಿ ಕಮ್ಮಿ ಇದೆ ಅಂದ್ರೆ ನೆಗೆಟಿವ್ ಪ್ರೆಷರ್ ಇದೆ, ಏನೋ ಬೇರೆ ವಿಷಯದಿಂದ, ಎಕ್ಸಾಸ್ಟ್ ಇಂದ, ಆ ವಿಷಯದಿಂದ ನೆಗೆಟಿವ್ ಪ್ರೆಷರ್ ಇದ್ರೆ ಏನಾಗುತ್ತೆ, ಹೊರಗಡೆ ಇರೋ ಹೀಟ್ ಇರೋ ಗಾಳಿ ಓಡ್ಕೊಂಡು ಬರತ್ತೆ ರೂಮಿಗೆ. ಓಡ್ಕೊಂಡು ಬಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ ರೂಮ್ ಕೂಲಿಂಗ್ ಮಾಡ್ಲಿಕ್ಕೆ ಬಿಡಲ್ಲ. ಇದು ಟೈಮ್ ತಗೊಳತ್ತೆ, ಯಾಕಂದ್ರೆ ಇದು ರೂಮ್ ಕೂಲಿಂಗ್ ಮಾಡ್ತಾ ಇರತ್ತೆ, ಹೊರಗಡೆಯಿಂದ ಎಕ್ಸಾಸ್ಟ್ ಎಳ್ಕೊಂಡು ಹೋಗ್ತಾ ಇರತ್ತೆ. ಸೊ ಏರ್ ಬ್ಯಾಲೆನ್ಸಿಂಗ್ ಅಂತ ಎ ಸಿ ಅಲ್ಲಿ ಇರುತ್ತೆ. ನಿಮ್ಮ ರೂಮ್ ಕ್ಲೋಸ್ ಆಗಿರ್ಬೇಕು, ನಿಮ್ಮ ರೂಮ್ ಏರ್ ಬ್ಯಾಲೆನ್ಸ್ ಆಗಿರ್ಬೇಕು, ನಿಮ್ಮ ರೂಮಿಗೆ ಎಕ್ಸ್ಟ್ರಾ ಹೀಟ್ ಎಲ್ಲಿಂದ ಬರಲೇಬಾರ್ದು. ಇದೆಲ್ಲ ಪರ್ಫೆಕ್ಟ್ ಆಗಿ ನೀವು ಇದ್ರೆ ನಿಮ್ ಎ ಸಿ ಪ್ರಾಪರ್ ಆಗಿ ಕೆಲಸ ಮಾಡುತ್ತೆ. ಇಲ್ಲ ಅಂದ್ರೂ ಕೆಲಸ ಮಾಡುತ್ತೆ, ಎಫಿಷಿಯನ್ಸಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಿಗಲ್ಲ, ಕರೆಂಟ್ ಬಿಲ್ ತುಂಬಾ ಬರುತ್ತೆ, ಬಟ್ ರೂಮ್ ಕೂಲಿಂಗ್ ಅಲ್ಲಿ ನಿಮ್ಗೆ ಎಷ್ಟು ಬರ್ಬೇಕು ಅಷ್ಟು ಬರಲ್ಲ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ಸ್ ಮಾಡಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.